ಬಹಳ ಒಂದು ಕುತೂಹಲಕಾರಿ ವಿಷಯಗಳು ಈ ಆಪರೇಷನ್ ಸಿಂಧೂರ್ನಿಂದ ಹೊರಗೆ ಬಂದಿದೆ. ಇದೆಲ್ಲ ಆಗ್ತಿದ್ದು ಭಾರತದ ರಕ್ಷಣಾ ವಲಯದಲ್ಲಿ ನಡೆದಿರುವ ಒಂದು ಆತ್ಮನಿರ್ಭರತೆಯ ಆಧಾರದ ಮೇಲೆ. ಏಪ್ರಿಲ್ ಇಪ್ಪತ್ತೆರಡಕ್ಕೆ ಯಾವಾಗ ಪೆಹಲ್ಗಾಮ್ನಲ್ಲಿ ಹಿಂದೂಗಳ ನರಮೇಧ ನಡೀತು, ಮೇ ಐದನೇ ತಾರೀಕು ರಾಜಕೀಯ ನಾಯಕತ್ವದ ಒಂದು ನಿರ್ಧಾರ ಭಾರತೀಯ ಸೇನಾಪಡೆಗಳಿಗೆ ಕೊಡಲಾಯಿತು, ಈ ಆಪರೇಷನ್ ನಡಿಬೇಕು ಅಂತೇಳಿ. ಈ ಒಂದು ಗ್ಯಾಪ್ ನಲ್ಲಿ ಏನಾಯ್ತು ಅಂದ್ರೆ ಬಹಳ ದೊಡ್ಡ ತಯಾರಿ ನಡೀತಾ ಇತ್ತು ತೆರೆಮರೆ ಹಿಂದೆ. ಅದು ನಮಗೆ ನಿಮಗೆ ಗೊತ್ತಾಗ್ಲಿಲ್ಲ. ನಾವೆಷ್ಟೇ ಮಾಧ್ಯಮದಲ್ಲಿ ಇದರ ಬಗ್ಗೆ ಮಾತಾಡಿದ್ರು, ನಾವು ಸೈನ್ಯದ ಹಿನ್ನೆಲೆ ಇದ್ದವರು ಏನೇನೋ ಪ್ರಯತ್ನ ಮಾಡಿದ್ವಿ, ಏನೇನೆಲ್ಲ ಆಗ್ತಾ ಇದೆ ಅಂತ, ಅದು ಯಾರಿಗೂ ಗೊತ್ತಾಗ್ಲಿಲ್ಲ. ಎಲ್ಲಾನು ಬಾರ್ಡರ್ ನಡೀತಾ ಇರಲಿಲ್ಲ, ಇಲ್ಲೇ ನಮ್ಮ ಚಿತ್ರದುರ್ಗದಲ್ಲಿ ನಡೀತಾ ಇತ್ತು. Most stunning part of Operation Sindoor, ಇವೆಲ್ಲ ನಮ್ಮ ಹತ್ರ ವೆಪನ್ ಸಿಸ್ಟಮ್ಗಳಿದ್ದಾವೆ. ದೊಡ್ಡ S four hundred which can shoot an aircraft flying at three hundred and fourteen kilometers inside Pakistan, which is a world record. Then BrahMos ಅನ್ನೋ ಒಂದು ಅದ್ಭುತ ಮಿಸೈಲ್ ನಾವು ಮತ್ತೆ ರಷ್ಯಾ ಅವರ ಜಂಟಿ ಕಾರ್ಯಕ್ರಮದಲ್ಲಿ ನಡೆಸಿದ್ವಿ. Operation Sindoor became Operation Tandoor. So we destroyed eleven air bases, which included some of their nuclear assets ಅಂತ ಹೇಳ್ತಾರೆ, ಗೊತ್ತಿಲ್ಲ. That is when the panic started in both Pakistan and in America. ಇತ್ತೀಚೆಗೆ ನಾನು ಆಪರೇಷನ್ ಸಿಂಧೂರ್ ಅನ್ನೋ ಒಂದು ಪುಸ್ತಕನೂ ಕೂಡ ಬರೆದಿದ್ದೀನಿ. ಇದು ಇಂಗ್ಲೀಷಲ್ಲಿದೆ. ಈಗಾಗಲೇ ಇದು ತಮಿಳಿಗೂ ಭಾಷಾಂತರಗೊಂಡಿದೆ. ತಮಿಳುನಾಡಿನ ಸುಬ್ರಹ್ಮಣ್ಯಂ ಭಾರತಿಯಾರ್, ಮಹಾಕವಿ ಸುಬ್ರಹ್ಮಣ್ಯಂ ಭಾರತಿಯಾರ್ ಅವರ ಮೊಮ್ಮಗಳು ಇದನ್ನ ತಮಿಳಿಗೆ ಭಾಷಾಂತರಗೊಳಿಸಿದ್ದಾರೆ. ಮರಾಠಿನಲ್ಲೂ ಇದು ಭಾಷಾಂತರ ಆಗ್ತಾ ಇದೆ. ಕನ್ನಡದಲ್ಲೂ ಸದ್ಯಕ್ಕೆ ಆಗೋ ಒಂದು ಭರವಸೆ ಇದೆ. ಇದರ ಬಗ್ಗೆ ನಾನು ತುಂಬಾ ಸಂಶೋಧನೆ ನಡೆಸ್ತೀನಿ. ಯಾಕಂದ್ರೆ ಇದರ ಬಗ್ಗೆ ಮಾಧ್ಯಮಗಳೆಲ್ಲ ತುಂಬಾ ಚರ್ಚೆ ಆಗಿದೆ. ಈಗಾಗಲೇ ಇದು ನಡೆದು ಆರು ತಿಂಗಳಾಯ್ತು, ಏಳು ತಿಂಗಳಾಗ್ತಾ ಬಂತು. ಬಟ್ ಬಹಳ ಒಂದು ಕುತೂಹಲಕಾರಿ ವಿಷಯಗಳು ಈ ಆಪರೇಷನ್ ಸಿಂಧೂರ್ನಿಂದ ಹೊರಗೆ ಬಂದಿದೆ. ಈಗ ನೋಡಿ, ನಾನು ವಾಯುಸೇನೆಯಲ್ಲಿದ್ದಾಗ apart from being a pilot, I was also missile commander. So ಈ ಮಿಸೈಲ್ ಕಮಾಂಡರ್ ಆದಾಗ ನನಗೆ ಈ ವಾಯು ರಕ್ಷಣಾ ವ್ಯವಸ್ಥೆಯ ಬಗ್ಗೆ ನಾನು ಚೆನ್ನಾಗಿ ತಿಳ್ಕೊಂಡಿದ್ದೀನಿ ಅಂತ ನನಗೊಂದಿಷ್ಟು ಅನ್ನಿಸ್ತಿತ್ತು. ಆದ್ರೆ Operation Sindoor ಅದನ್ನ ನೋಡಿ, ಅದರ ಏನೇನೆಲ್ಲ ಆಯ್ತು ಅನ್ನೋದು ನೋಡಿ ನಾನೇ ಒಂದು I was highly surprised that ಇಷ್ಟೆಲ್ಲ ಆಗ್ತಾ ಇದೆಯಾ ಅಂತೇಳಿ. ಆಮೇಲೆ ಇದೆಲ್ಲ ಆಗ್ತಿದ್ದು ಭಾರತದ ರಕ್ಷಣಾ ವಲಯದಲ್ಲಿ ನಡೆದಿರುವ ಒಂದು ಆತ್ಮನಿರ್ಭರತೆಯ ಆಧಾರದ ಮೇಲೆ. ನಾವೇನೋ ಒಂದು ಪ್ರಧಾನಿ ಮೋದಿಯವರು ರಕ್ಷಣಾ ವಲಯದಲ್ಲಿ ಆತ್ಮನಿರ್ಭರತೆ ಅಂತೇಳಿ ಸ್ಲೋಗನ್ ಕೊಟ್ಟಿರ್ತಾರೆ. ಪ್ರತಿ ವರ್ಷದ ಬಜೆಟ್ನಲ್ಲಿ ರಕ್ಷಣಾ ವಲಯದ ಬಜೆಟ್ಟಿಗೆ ಇಷ್ಟು ಆತ್ಮನಿರ್ಭರತೆ ಕೊಡಬೇಕು, ಇಷ್ಟು ಇದು ಮಾಡಬೇಕು ಅಂತ ನಾವೆಲ್ಲ ಓದ್ ಓದ್ತಾ ಇದ್ವಿ, ಕೇಳ್ತಾ ಇದ್ವಿ. ಆದ್ರೆ ನಮ್ಮ ರಕ್ಷಣಾ ವಲಯದ ಏನೇನು ಚೇಂಜಸ್ಗಳಾಗಿದ್ದಾವೆ ಅಂದ್ರೆ ನಮಗೆ ಆಶ್ಚರ್ಯ ಆಗ್ತಾ ಇತ್ತು. Thanks to the scientist of D R D O, ISRO, B L, B H E L, ಅವರು ತೆರೆಮರೆಯಲ್ಲಿ ಎದ್ದುಕೊಂಡು ಎಷ್ಟೆಲ್ಲ ಮಾಡಿದ್ದಾರೆ. ಆಮೇಲೆ the most stunning part of Operation Sindoor, ಇವೆಲ್ಲ ನಮ್ಮ ಹತ್ರ ವೆಪನ್ ಸಿಸ್ಟಮ್ಗಳಿದ್ದಾವೆ. ದೊಡ್ಡ S four hundred which can shoot an aircraft flying at three hundred and fourteen kilometers inside Pakistan, which is a world record. ಅಲ್ಲಿಂದ ಬರಾಕ್ ಏಟ್ ಅಂತ ಒಂದು ಮಿಸೈಲ್ ನಾವು ಮತ್ತೆ ಇಸ್ರೇಲ್ನ ಒಂದು ಜಂಟಿ ಕಾರ್ಯಕ್ರಮದಲ್ಲಿ ನಡೆಸಿದ್ವಿ. Then BrahMos ಅನ್ನೋ ಒಂದು ಅದ್ಭುತ ಮಿಸೈಲ್ ನಾವು ಮತ್ತೆ ರಷ್ಯಾ ಅವರ ಜಂಟಿ ಕಾರ್ಯಕ್ರಮದಲ್ಲಿ ನಡೆಸಿದ್ವಿ. ನೋಡಿ, ಇದನ್ನ ಹೇಳ್ಬೇಕಾದ್ರೆ ಒಂದು ಲೈಟ್ ಹಾರ್ಟೆಡ್ ಘಟನೆ ಹೇಳ್ತೀನಿ. ನಾನು ಏರ್ ಶೋ ಬಗ್ಗೆ ನಾವು ಮಾತಾಡಿದ್ವಲ್ಲ ಮೊದಲು, ಹಾಗೆ ಒಂದು ಅಬುಧಾಬಿಯಲ್ಲಿ ಒಂದು ಏರ್ ಶೋ ನಡೀತಾ ಇತ್ತು ಕೆಲವು ವರ್ಷಗಳ ಹಿಂದೆ. ಅವಾಗ ಬ್ರಹ್ಮೋಸ್ ಬಗ್ಗೆ ಇನ್ನೂ ಜಾಸ್ತಿ ನಮಗೆ ಗೊತ್ತಿರಲಿಲ್ಲ, but BrahMos wanted to publicise ಏನಾದ್ರೆ ಕೇಪಬಿಲಿಟಿ ಅಂತೇಳಿ ಅವರು ಒಂದು ಸ್ಟಾಲ್ ಹಾಕೊಂಡಿದ್ರು ಅದೇ ಒಂದು ಏರ್ ಶೋನಲ್ಲಿ. ನೋಡಿ, ಏರ್ ಶೋಗಳಲ್ಲಿ ಏನಾಗುತ್ತೆ ಅಂದ್ರೆ ನಾವು ಬರೀ ಮೇಲೆ ನೋಡ್ತಾ ಇರ್ತೀವಿ, ಎಂತ ಅದ್ಭುತ ಉಕ್ಕಿನ ಹಕ್ಕಿಗಳ ಪ್ರದರ್ಶನ ನಡೆಯುತ್ತೆ ಅಂತೇಳಿ, ಬಟ್ ಕೆಳಗಡೆ ಕೋಟ್ಯಾಂತರ ಡಾಲರ್ಗಳ ವ್ಯವಹಾರ ನಡೆಯುತ್ತೆ. ಅದರಲ್ಲಿ ಒಂದು ಪೆವಿಲಿಯನ್, ಬ್ರಹ್ಮೋಸ್ ಮಿಸೈಲಿನ ಒಂದು ಪೆವಿಲಿಯನ್ ಇತ್ತು. ನಮ್ಮ ಕರ್ನಾಟಕದಲ್ಲಿ ಹೇಗೆ ನಾವು ಡಾಕ್ಟರ್ ಪ್ರಹ್ಲಾದ್ ರಾವ್ ಅವರನ್ನ ಆಕಾಶ್ ಮಿಸೈಲ್ ಸಿಸ್ಟಮಿನ ಜನಕ ಅಂತ ಏನ್ ಕರಿತೀವಿ, ಹಾಗೆ ಬ್ರಹ್ಮೋಸ್ ಮಿಸೈಲ್ನ ಜನಕ ಡಾಕ್ಟರ್ ಶಿವತನು ಪಿಲ್ಲೈ ಅಂತೇಳಿ ಅಲ್ಲಿ ಅವರು ಕುತ್ಕೊಂಡಿದ್ರು. ಹೀಗೆ ಒಬ್ಬ Pakistani general, he was roaming around like a free electron, ಅಲ್ಲೇ ಬಂದು he just landed up in that stall. ಅಲ್ಲಿ ಕೇಳಿದ್ರು, ಸರಿ ಎಲ್ಲ ನೋಡಿದ್ರು, ಓ ಇದು ಇಷ್ಟು ಅದರ ಒಂದು ಟೆಕ್ನಿಕಲ್ ಡೀಟೇಲ್ಸ್ ಎಲ್ಲ ಕೇಳಿದ್ಮೇಲೆ ಸುಮ್ಮನೆ ವಿಜ್ಞಾನಿಗಳನ್ನ ಛೇಡಿಸ್ಬೇಕು ಅಂತೇಳಿ Doctor Pillai, will you sell this BrahMos missile to Pakistan ಅಂತ ಕೇಳಿದ್ರು. ಅದಕ್ಕೆ ಕೂಲಾಗಿ ನಮ್ಮ ಡಾಕ್ಟರ್ ಪಿಳ್ಳೈ ಹೇಳಿದ್ರು, no general, for Pakistan it is free, it's free of cost, we will deliver it free to you ಅಂತ ಹೇಳಿದ್ರು. ಅವರು ಹೇಳ್ತಾರಲ್ಲ, ಒಂದಿಷ್ಟು ಹಾಸ್ಯವಾಗಿ ಅವರು ಹೇಳಿದ್ರು. ಬಟ್ ಅದನ್ನ ನಾವು ಸೀರಿಯಸ್ ಆಗಿ ತಗೊಂಡ್ವಿ ಡ್ಯೂರಿಂಗ್ operation Sindoor. ಒಂದು ಬ್ರಹ್ಮೋಸನ ಮಿಸೈಲ್ಗೆ ಮೂವತ್ನಾಲ್ಕು ಕೋಟಿ, ನಾವು ಕಳಿಸಿದ್ದೆಷ್ಟು? ಹತ್ತೊಂಬತ್ತು ಬ್ರಹ್ಮೋಸ್ ಮಿಸೈಲ್ಗಳು. And we deliver to Pakistan very fast. ಎಷ್ಟು ಫಾಸ್ಟ್ ಅಂದ್ರೆ three times the speed of sound. Speed of sound ಎಷ್ಟು? One thousand one hundred fifty kilometers per hour into three. ಅಷ್ಟು ಫಾಸ್ಟಾಗಿ ಡೆಲಿವರಿ ಮಾಡಿದ್ರಿ, better than any courier. Then correct address, ಪಕ್ಕದ ಮನೆಯವ್ರಿಗೂ ಕೊಡಲಿಲ್ಲ, ಆ ಕಡೆ ಇರೋರಿಗೂ ಕೊಡಲಿಲ್ಲ, correct address. This BrahMos has to go through the air conditioning duct, so it went through the air conditioning duct. So ಅಲ್ಲಿ ಏರ್ ಕಂಡೀಷನ್ ನೆಲಮಾಳಿ ನೆಲಮಾಳಿಗೆ ಒಂದು ಕೇಂದ್ರಾಲಯದಲ್ಲಿ ಏನು ಇಪ್ಪತ್ತು ಜನ ಕೆಲಸ ಮಾಡ್ತಿದ್ರು, including some foreigners, they were all cooked inside. So then Operation Sindoor became Operation Tandoor. So they were all finished there only. So Pakistan also did not bother to take their body out, they just bulldozed that place. So ಈ ತರ ಒಂದು ಕಾರ್ಯಾಚರಣೆಯನ್ನ ಆಪರೇಷನ್ ಸಿಂಧೂರಿನಲ್ಲಿ ನಾವು ನಡೆಸಿದ್ದು ಬಹಳ ಒಂದು ರೋಚಕ. ನಮಗೆ ನಮ್ಮ ಏರ್ಫೋರ್ಸ್ ಅಕಾಡೆಮಿ ಮತ್ತೆ ಸ್ಟಾಫ್ ಕಾಲೇಜುಗಳಲ್ಲಿ ಒಂದು ದೊಡ್ಡ ಪುಸ್ತಕ ಇರ್ತಿತ್ತು, ವಾರ್ ಸ್ಟಡೀಸ್ ಅಥವಾ ಏರ್ ಪವರ್ ಅಂತೇಳಿ. ಸೊ ಅದರಲ್ಲಿ ನಮಗೆ ಮೋಸ್ಟ್ಲಿ ನಾವು ಸ್ಟಡಿ ಮಾಡ್ತಿದ್ದೆ ಇಸ್ರೇಲ್ ಬಗ್ಗೆ, ಕ್ಯಾಂಪೇನ್ಸ್ ಆಫ್ ಇಸ್ರೇಲ್ ಅಂದ್ರೆ six days war, Yom Kippur war, Osirak raid, ಈ ತರ. But ನಾವು today Operation Sindoor, though it is just eighty eight hours, less than ninety hours of operation, it will be studied all over the world. The way we planned, the way, uh, firstly, uh, ಇದು ಪೊಲಿಟಿಕಲ್ ಲೀಡರ್ಶಿಪ್ ಹೆಂಗಿತ್ತು ಅಂದ್ರೆ, it gave complete freedom to field commanders. ನೀವು ಮಾಡ್ಕೊಳ್ಳಿ, ಇದು this is the aim. ಪ್ರತಿಯೊಂದು ವಾರ್ಗೂ ಒಂದು ಉದ್ದೇಶ ಇರಬೇಕು, because it cost lives, it cost money. ನಾನು ಹೇಳಿದ್ನಲ್ಲ, ಒಂದು BrahMos is thirty four crores. So nineteen BrahMos, just about BrahMos only so much money, but other expenditure of war. So we have to balance what is our aim and what is our cost.
We can't recover that cost from Pakistan. They will, they are bhikaris in any case. So we have to balance that. What is the aim? Did we achieve? We shot first day all nine terrorist hideouts, some hundred forty people killed. ಯಾರು ಅದರಲ್ಲಿ ಡೈರೆಕ್ಟ್ ಆಗಿ ಇನ್ವಾಲ್ವ್ ಆಗಿದ್ರು we don't know. That message is sent. ಅವ್ರಿಗೆ ಮೆಸೇಜ್ ಗೊತ್ತಾಯ್ತು. Next any act of terrorism will be considered as act of war. Okay, so ಅದೊಂದಾಯ್ತು. ಮತ್ತೆ ನಾವು ಇಷ್ಟಕ್ಕೆ ಸುಮ್ಮನಾದ್ವಿ, ಬಟ್ ನೀವೇನಾದ್ರೆ ವಾಪಸ್ ಬಂದ್ರೆ ಮತ್ತೆ ನಾವು ಹೊಡಿತೀವಿ. ಪಾಕಿಸ್ತಾನ ಬರಲೇಬೇಕಾಗಿತ್ತು ವಾಪಸ್, ಯಾಕಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಷ್ಟೊಂದು ಮುಖಭಂಗ ಆಗಿರ್ಬೇಕಾರೆ ಅವ್ರು ಸುಮ್ಮನೆ ಕುತ್ಕೊಳೋರಲ್ಲ, ಏನಾದ್ರೂ ಒಂದಿಷ್ಟು ಕಿತಾಪತಿ ಮಾಡ್ಲೇಬೇಕು ಅಂತ ನೆಕ್ಸ್ಟ್ ಟೈಮ್ ಮಾಡಿದ್ರು. ಸರಿ ಆಯ್ತು, ನಿಮ್ಮ ಕಿತಾಪತಿ ನೋಡಿದ್ವಿ, ನಮಗೇನು ಡ್ಯಾಮೇಜ್ ಆಗಿಲ್ಲ. So we destroyed eleven air bases which included some of their nuclear assets ಅಂತ ಹೇಳ್ತಾರೆ, ಗೊತ್ತಿಲ್ಲ. That is when the panic started in both Pakistan and in America.
Sir, ಆಮೇಲೆ ಈಗ ಪಾಕಿಸ್ತಾನ್ ವಾರ್ ಮಾಡ್ಬೇಕಾದ್ರೆ, ಸೊ ಆ ಕಡೆಯಿಂದ ಪಾಕಿಸ್ತಾನ ಅಟ್ಯಾಕ್ ಮಾಡ್ಬೇಕಾದ್ರೆ, ಸೊ ಅದು ಚೀನಾ ರೆಡಾರ್ ವ್ಯವಸ್ಥೆ ಮೇಲೆ ತುಂಬಾ ನಂಬಿಕೆ ಇಟ್ಕೊಂಡಿತ್ತು. ಸೊ ಅದಕ್ಕೆ ಇಂಡಿಯಾ ಏನ್ ಮಾಡ್ತು, ಸೊ ಫಸ್ಟು ಲೈಕ್ ಈಗ ಏರ್ ಬೇ ಏರ್ಕ್ರಾಫ್ಟ್ ರೀತಿನೇ ಇರ್ತಕ್ಕಂಥ ಡ್ರೋನ್ಗಳನ್ನ ಫಸ್ಟ್ ಕಳಿಸ್ತು. ಸೊ ಅದು ಯಾವಾಗ ಫೇಲ್ಯೂರ್ ತಡೆಯೋದಕ್ಕೆ ಫೇಲ್ಯೂರ್ ಆಯ್ತು, ಆಮೇಲೆ ಮಿಸೈಲ್ಗಳನ್ನ ಲಾಂಚ್ ಮಾಡಿದೆ ಅಂತ ಕೇಳ್ಪಟ್ಟಿದ್ವಿ. ಸೊ ಅದು is it true sir?
ಹೌದು, S. ನೋಡಿ, ಏಪ್ರಿಲ್ ಇಪ್ಪತ್ತೆರಡಕ್ಕೆ ಯಾವಾಗ ಪೆಹಲ್ಗಾಮ್ನಲ್ಲಿ ಹಿಂದೂಗಳ ನರಮೇಧ ನಡೀತು, ಮೇ ಐದನೇ ತಾರೀಕು ರಾಜಕೀಯ ನಾಯಕತ್ವದ ಒಂದು ನಿರ್ಧಾರ ನಮ್ಮ ಭಾರತೀಯ ಸೇನಾಪಡೆಗಳಿಗೆ ಕೊಡಲಾಯಿತು, ಈ ಆಪರೇಷನ್ ನಡಿಬೇಕು ಅಂತೇಳಿ. ಈ ಒಂದು ಗ್ಯಾಪ್ ನಲ್ಲಿ ಏನಾಯ್ತು ಅಂದ್ರೆ, ಬಹಳ ದೊಡ್ಡ ತಯಾರಿ ನಡೀತಾ ಇತ್ತು ತೆರೆಮರೆ ಹಿಂದೆ. ಅದು ನಮಗೆ ನಿಮಗೆ ಗೊತ್ತಾಗ್ಲಿಲ್ಲ. ನಾವೆಷ್ಟೇ ಮಾಧ್ಯಮದಲ್ಲಿ ಇದರ ಬಗ್ಗೆ ಮಾತಾಡಿದ್ರು, ನಾವು ಸೈನ್ಯದ ಹಿನ್ನೆಲೆ ಇದ್ದವರು ಏನೇನೋ ಪ್ರಯತ್ನ ಮಾಡಿದ್ವಿ, ಏನೇನೆಲ್ಲ ಆಗ್ತಾ ಇದೆ ಅಂತ, ಅದು ಯಾರಿಗೂ ಗೊತ್ತಾಗ್ಲಿಲ್ಲ. ತೆರೆಮರೆ ಹಿಂದಲ್ಲಿ ಇದರ ಪ್ರಯಾ ಒಂದು ಪ್ರಿಪರೇಷನ್ ನಡೀತಾ ಇತ್ತು. ಎಲ್ಲಾನು ಬಾರ್ಡರ್ ನಡೀತಾ ಇರಲಿಲ್ಲ, ಇಲ್ಲೇ ನಮ್ಮ ಚಿತ್ರದುರ್ಗದಲ್ಲಿ ನಡೀತಾ ಇತ್ತು. ಚಿತ್ರದುರ್ಗದಲ್ಲಿ ಒಂದು ಏರೋನಾಟಿಕಲ್ ಟ್ರೈನಿಂಗ್ ರೇಂಜ್ ಅಂತ ಇದೆ. ಅದು ಮೂರು ಕಿಲೋಮೀಟರ್ ರನ್ವೇ, ಪ್ರಾಪರ್ ಏರೋಡ್ರಮ್, ಅದು ಪ್ರಾಪರ್ ಏರೋಡ್ರಮ್, ಮೂರು ಕಿಲೋಮೀಟರ್ ರನ್ವೇ ಇದೆ. ಆಮೇಲೆ ನಮ್ಮ ಡಿ ಆರ್ ಡಿ ಒ ಸೈಂಟಿಸ್ಟ್ಗಳು ಏನು ಡ್ರೋನ್ಗಳಂತ ಪ್ರಯೋಗ ಹಾರಾಟ ನಡೆಸ್ತಾರೆ ಅಥವಾ ರೆಡಾರ್ಗಳ ಪ್ರಯೋಗ ಏನು ನಡೆಯುತ್ತೆ, ಅಲ್ಲಿ ಒಂದು ಚಮತ್ಕಾರ ನಡೀತು. ಚಿತ್ರದುರ್ಗದಲ್ಲಿ ನಡೆದ ಒಂದು ಚಮತ್ಕಾರ ಏನು ಅಂದ್ರೆ, ಅಲ್ಲೊಂದು ಕೆಂಪು ಬಣ್ಣದ ಡ್ರೋನ್ ಇದೆ.
ಅದನ್ನ ಬ್ಯಾನ್ಶಿ ಜೆಟ್ ಏಯ್ಟಿ ಪ್ಲಸ್ ಅಂತ ಕರೀತಾರೆ. It is a England made drone, but ಇದಕ್ಕೆ ಮೆದುಳು ಕೊಟ್ಟಿರೋದು ಚಿತ್ರದುರ್ಗದಲ್ಲಿ. ಇದನ್ನು ಯಾಕೆ ಉಪಯೋಗಿಸ್ತೀವಿ ನಾವು ಅಂದ್ರೆ, ನಮ್ಮ ಮಿಸೈಲ್ಗಳನ್ನ ಟೆಸ್ಟ್ ಮಾಡ್ತೀವಲ್ಲ, surface to air, air to sur air to air ಮಿಸೈಲ್ಗಳು. ಮೊನ್ನೆ ನೋಡಿ, ಹೋದ ತಿಂಗಳು ಅಸ್ತ್ರ ಮಾರ್ಕ್ ಒನ್ ಅಂತ ಮಿಸೈಲ್ ಮತ್ತೆ ಮಾರ್ಕ್ ಮಾರ್ಕ್ ಟೂನು ತಯಾರಾಗಿದೆ. ಆ ಮಿಸೈಲ್ಗಳ ಪರೀಕ್ಷೆ ನಡಿಬೇಕು. ಈ ಪರೀಕ್ಷೆ ಹೆಂಗ್ ನಡೆಯುತ್ತೆ ಅಂದ್ರೆ, most of it is in Bay of Bengal, over the Bay of Bengal. ಇದನ್ನ ಆ, ಈ ಮಿಸೈಲ್ ಅನ್ನ ಹಾರ್ಸೋಕ್ ಮುಂಚೆ ಈ ಬ್ಯಾನ್ಶಿ ಡ್ರೋನ್ ಅಂತ ಏನ್ ಹೇಳಿದ್ನಲ್ಲ, ಕೆಂಪು ಬಣ್ಣದ ಒಂದು ಸ್ಮಾಲ್ ಡ್ರೋನ್, ಮೊದಲು ಇದನ್ನ ಹಾರಿಸ್ಬಿಡ್ತಾರೆ. It is a pull and release. ಇದೇನು ಟೇಕ್ ಆಫ್ ಆಗಲ್ಲ. It just pulled and released. It will go up to thirty thousand feet. It will fly at the speed of seven hundred fifty kilometers. ಆಮೇಲೆ it will almost imitate the flying pattern of a white fighter jet. It will dive, it will climb, it will do high G maneuvers. ಆ missile under test, it will be then fired to catch this missile, catch this drone. ಅದು ಮ್, ಇದೆಲ್ಲ ಹಿಂಗ್ ಹಾರಾಟ ಮಾಡ್ತಿರುತ್ತಲ್ಲ, ಅದನ್ನ it will have to go and hit. Then that missile is certified. But if that missile misses this drone, that missile, uh, the drone will go higher and go into self-destruction mode. It will not come back. Then the missile will have to be reconfigured. ಏನು ಏನೇನು ತಪ್ಪಾಯ್ತು, ಯಾಕೆ ಮಿಸೈಲ್ ಹೊಡಿತಾ ಇಲ್ಲ ಅಂತೇಳಿ. Because same technique was used during Operation Sindoor. ಈ ಚಿತ್ರದುರ್ಗದಲ್ಲಿ ಏನ್ ಮಾಡಿದ್ರು, ಒಂದು ಮೂರ್ನಾಲ್ಕು ಮಾಡಿಫಿಕೇಶನ್ ಮಾಡಿದ್ರು ಇದರಲ್ಲಿ. ಒಂದು, on Pakistani radar it will look like Rafale, it will look like Su thirty, it will uh, have uh, a code, transponder code called I F F, identify friend or foe. ಆಮೇಲೆ ಪೈಲಟ್ಗಳಿಗೆ ಒಂದು ಒಂದು ಸೆಪರೇಟ್ ಕಮ್ಯುನಿಕೇಶನ್ ಇರುತ್ತೆ. ರೋಜರ್, ವಿಲ್ಕೋ, ಹಾರ್ಡ್ ರೈಟ್, ಗೋಬಿ, ಏನೇನೋ ಅವರ ಅವರದ್ದ ಒಂದು ಕೋಡ್ ಇರುತ್ತೆ. So it that same communication was ಅಲ್ಲ ಅಡಾಪ್ಟೆಡ್ ಇನ್ಸೈಡ್. ಸೊ ಈ ಒಂದು ಡ್ರೋನ್ಗಳನ್ನ by May fifth they transported to three different places along the border. ನಮ್ಮ ಮೇನ್ ಅಟ್ಯಾಕ್ ಯಾವಾಗ ಆಗಿದ್ದು? May
Seventh seventh night, midnight.
midnight, May six midnight or May seven, ಹಾ three minutes past one o'clock.
May seventh eight midnight.
So ಅದಕ್ಕಿಂತ ಎರಡು ಗಂಟೆ ಮುಂಚೆ the six drones took off from three different places, six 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 eighteen, and they entered the Pakistani air base, air space. So ಅವು ಎಷ್ಟು ರಿಯಲಿಸ್ಟಿಕ್ ಆಗಿ as if the fighter planes are flying, they they maneuvered and they went right up to south of Bahawalpur. Bahawalpur was the first day target was Bahawalpur and Muridke. So ಅಲ್ಲಿವರೆಗೂ ಹೋದ ಕೂಡಲೇ ನಾವು there was a big panic in Pakistan. ಅಲ್ಲಿ all the surface to air missile sites open their radar. ಈ ಮಿಸೈಲ್ಗಳಲ್ಲಿ ಎರಡು ರೆಡಾರ್ಗಳು ಇರ್ತವೆ. ಒಂದು ಸರ್ವೈಲೆನ್ಸ್ ರೆಡಾರ್, ಅಂದ್ರೆ ಸುತ್ತಲೂ ನೋಡ್ತಾ ಇರುತ್ತೆ. ಇನ್ನೊಂದು tracking radar. Tracking radar is a high energy radar emission. ಅದು it will now lock on to that aircraft. So ಅವು ಯಾವಾಗ ಟ್ರ್ಯಾಕಿಂಗ್ ರೆಡಾರ್ ರೇಡಿಯೇಷನ್ ಬಂತು, ನಾವು the our satellites were ready to find out what is the location, what is the frequency, and uh, what is the um, alternate frequency ಅಂತ ಹೇಳಿ. Then the um, fighter pilot uh, fighter planes were scrambled to chase these airplane uh, drones. So they all the radiation what we wanted was opened up. That is what we wanted. Then we have uh, missiles called Rudram. Rudram one, and now we also developed Rudram two. These are called anti-radiation missiles. ಎಲ್ಲೆಲ್ಲಿ ರೆಡಾರ್ ರೇಡಿಯೇಷನ್ ರೇಡಿಯೇಷನ್ ಬರುತ್ತೋ they will go and hit. So that is what we wanted. Within forty-five minutes, the entire spectrum of all this Chinese based this thing, uh, they were opened up. And what, that's what we wanted. And Rudram missile did what is it. Chinese mall ಅಂದ್ರೆ ಗೊತ್ತಲ್ಲ, ಚಲೆ ತೋ ಚಾಂದ್ ತಕ್ ನೈ ತೋ ಶಾಮ್ ತಕ್ ಅಂತ ಹೇಳಿ ಮುಗೀತು. ಅವ್ರು ಮೇನ್ ಅಟ್ಯಾಕ್ ಏನು three minutes past one o'clock ಆಗೋವಷ್ಟೊತ್ತಿಗೆ ಈ ರೆಡಾರ್ಗಳಲ್ಲಿ they were entirely suppressed. This operation is called S E A D, suppression of enemy air defence system ಅಂತ ಹೇಳಿ. Then Rudram what did did was D E A D, destruction of enemy air defence system.
Sir, ಈಗ ಬ್ರಹ್ಮೋಸ್ ಅಲ್ಲಿ ಒಂದು ಸಲ ಲೊಕೇಶನ್ ಸೆಟ್ ಮಾಡಿ ಲಾಂಚ್ ಮಾಡಿದ್ಮೇಲೆ ಸೊ ಮತ್ತೆ ಏನಾದರೂ ಲೊಕೇಶನ್ ಚೇಂಜ್ ಮಾಡೋದಕ್ಕೆ ಚಾನ್ಸಸ್ ಇದೆಯಾ?
Yes, yes.
Direction change ಮಾಡಿ?
Yes yes ಇದರಲ್ಲಿ ಏನಾಗುತ್ತೆ ಅಂದ್ರೆ, there are three phases BrahMos ಅಲ್ಲಿ. One is launch, which is a pre determined target, geo target ಕೊಟ್ಟಿರ್ತಾರೆ. Then even some of them are adopted the video images of the target. ಇದನ್ನೆಲ್ಲ ನಮ್ಮ ಡ್ರೋನ್ಸ್ಗಳು they have collected already. So exact location, exact geo coordinates are fed already. Then Mid course mid course ಏನಾಗುತ್ತೆ ಅಂದ್ರೆ, ಈ we never trust this G P S because Americans are known to you know fool us. Something called spoofing. Spoofing ಅಂದ್ರೆ ನೀವು ಓಲಾ ಬುಕ್ ಮಾಡಿರ್ತೀರಿ, the Ola will show two kilometers or three minutes away, ಆ ಥರನೇ. But when you intercept that G P S receiver signal, then it can be shown as two hundred and fifty kilometers away. That is called spoofing. So ಅದನ್ನ ಮಾಡ್ಬಿಡ್ಬೋದು. So way what we did was you, you we use our own G P S called NavIC, N A V I C.
So ನಾವು ಫಸ್ಟ್ ಡ್ರೋನ್ ಲಾಂಚ್ ಮಾಡ್ಬೇಕಾದ್ರೆ ಏನ್ ಕಲೆಕ್ಟ್ ಇನ್ಫಾರ್ಮೇಶನ್ ಆಗಿತ್ತು, ಸೊ ಅದರದ್ದೇ ಜಿ ಪಿ ಎಸ್ ಯೂಸ್ ಮಾಡ್ಕೊಂಡ್ವಿ.
Exactly. But we did not use G P S to guide BrahMos. We used NavIC, our own um, satellite, uh, seven of them, and we never dependent on that. Therefore, nobody knew, even America did not know, because now G P S use ಮಾಡಿದ್ರೆ America would have known. Oh, ಇದೇನು ಮಾಡ್ತಾ ಇದ್ದಾರೆ ಇಲ್ಲಿ, some missile is going. So they just, the world did not know what we were doing with those nineteen BrahMos. Where are they going? How are they going? And then final stage, final stage is, is uh, guided by something called inertial navigation system. ಅಂದ್ರೆ ನಾವು ಏನು ನ್ಯಾವಿಕ್ ಯೂಸ್ ಮಾಡಿದ್ವಿ, ಆಮೇಲೆ ಏನು ಕೋಆರ್ಡಿನೇಟ್ ಕೊಟ್ಟಿದ್ವಿ, and when video images, see, if it has to go through air conditioning duct, look at the accuracy. So ಅದನ್ನೆಲ್ಲ ಇಮೇಜ್ ಕೊಟ್ಟಿದ್ದಾಗ nobody could even realise that this is three Mach. Three Mach ಅಂದ್ರೆ ನಾನು ಹೇಳಿದ್ನಲ್ಲ, it's almost three thousand four hundred kilometers per hour. It is impossible to intercept. So that is that is the beauty of BrahMos. ಈಗ ನೋಡಿ, operation Sindoor ಪ್ರಾರಂಭವಾದಾಗ ನಾನು ಹಲವಾರು ಟಿವಿ ಮಾಧ್ಯಮಗಳಲ್ಲಿ, ಟಿವಿ ಚಾನೆಲ್ಗಳಲ್ಲಿ ಇದ್ರ ಬಗ್ಗೆ ನಾನು ಮಾತಾಡ್ತಾನೆ ಇದ್ದೆ. And I was continuously tracking what is happening. But ಇಂಥ ಒಂದು ಬುಕ್ ಬರೀಬೇಕಾದ್ರೆ ನಾವು ಏನು ಹೇಳಬೇಕು, ಎಷ್ಟು ಹೇಳಬೇಕು, ಅಷ್ಟೇ ಹೇಳಬೇಕು. ಯಾಕಂದ್ರೆ ಇವೆಲ್ಲ ಒಂದಿಷ್ಟು ಕ್ಲಾಸಿಫೈಡ್ ಇನ್ಫಾರ್ಮೇಶನ್ ಆಗಿರುತ್ತೆ. ನಮಗೆ ಮಾಧ್ಯಮಗಳು ಏನೇನೋ ಅವ್ರ ಇಷ್ಟ ಬಂದ ಹಾಗೆ ಟಿ ಆರ್ ಪಿಗೋಸ್ಕರ ಏನೇನೋ ಹೇಳಿರ್ತಾರೆ. ಬಟ್ ಇದನ್ನೆಲ್ಲ ನಾವು ಫಿಲ್ಟರ್ ಮಾಡಿಬಿಟ್ಟು ಮೋಸ್ಟ್ ಅಥೆಂಟಿಕ್ ಇನ್ಫಾರ್ಮೇಶನ್ ಮಾತ್ರ ಈ ಪುಸ್ತಕದಲ್ಲಿ ನಾನು ಕೊಡುವ ಒಂದು ಪ್ರಯತ್ನ ಮಾಡಿದ್ದೀನಿ. ಆಮೇಲೆ ನಮಗೆ ಯಾವಾಗ ಮೋದಿಯವರಿಂದ ಈ ವೀರಚಕ್ರಧಾರಿಗಳು ನಮಗೆ, ನಮ್ಮ ಪೈಲಟ್ಗಳಿಗೆ ಮತ್ತೆ ನಮ್ಮ ವಾಯುಸೇನೆಯ ಮತ್ತು ಭೂಸೇನೆಯ, even including B S F ಅವರ ಬಗ್ಗೆ ಎಲ್ಲ ಯಾವಾಗ ಅಥೆಂಟಿಕ್ ಆಗಿ ಇನ್ಫಾರ್ಮೇಶನ್ ಬರಕ್ ಶುರುವಾಯಿತು, ಆವಾಗ ನನಗೆ ಒಂದಿಷ್ಟು ನಾನು ಬರೆದಿರೋದು ಸರಿ ಅನ್ನಿಸ್ತು. ಆಮೇಲೆ ಹಲವಾರು ಈ ಏವಿಯೇಷನ್ ಎಕ್ಸ್ಪರ್ಟ್ಸ್, ಒಬ್ಬರು Austrian aviation expert and war veteran ಇದ್ದಾರೆ, is called Tom Cooper. ಅವರು ಹೇಳಿದ್ರು, ನೀವು ಭಾರತ ಏನು ಮಾಡ್ಕೊಂಡಿದ್ದೀರಿ ಈ ಒಂದು ಆಪರೇಷನ್ ಅಲ್ಲಿ, ಅದನ್ನ ನೀವು ಮುಕ್ತವಾಗಿ ದೇಶ ವಿದೇಶಗಳಿಗೆ ಹೇಳ್ತಾ ಇಲ್ಲ ಅಂತ ಹೇಳಿದ ಮೇಲೆ ನಮಗೆ ಇನ್ನೊಂದಿಷ್ಟು ಇದು ಬಂತು. ಯಾಕಂದ್ರೆ ಈ ನೆರೆಟಿವ್ ವಾರ್ನಲ್ಲಿ ಈ ಪಾಕಿಸ್ತಾನಿಗಳು ಮತ್ತು ಸಮ್ ಆಫ್ the ಮಾಧ್ಯಮಗಳು, western media, they are very expert at this undermining India's capability, undermining what we did. ನಾವು ಹೇಳ್ಕೊಳಕ್ ಹೋಗ್ಲಿಲ್ಲ, ಅದು ಖಂಡಿತವಾಗಿಯೂ ನಾವು ಮಾಡಿದ ತಪ್ಪು ಅಂತಾನೆ ಹೇಳ್ಬೋದು. ಯಾಕಂದ್ರೆ we are not good in that narrative war, but we just kept quiet what we did, and we did not bow to anybody's pressure for ceasefire. ಆ ಥರ ಈ ಟ್ರಂಪ್ ಏನು ಬಾಯ್ ಬಡ್ಕ ಹೇಳ್ತಾ ಇದ್ದಾರೆ, I did that ceasefire, ಆ ಥರ ಏನೂ ಆಗಲಿಲ್ಲ. But we are still maintaining. And ನಮ್ಮ ಮೋದಿಯವರೇ ಹೇಳಿದಾಗೆ Operation Sindoor is a tactical pause, ಸುಮ್ಮನೆ ತಾತ್ಕಾಲಿಕವಾಗಿ ನಿಂತಿದೆ. ಇದ್ರ ಬಗ್ಗೆ ನಾವು ಇನ್ನೂ ಅಂತಿಮ ನಿರ್ಣಯ ತಗೊಂಡಿಲ್ಲ, ಇದು ಮುಂದುವರಿಬೇಕಾ ಅಥವಾ ಇಲ್ಲಿಗೆ ಮುಗಿಬೇಕಾ ಅಂತೇಳಿ ನಾವು ಹೇಳಿದಾಗೆ ಈಗ ನೋಡಿ, every war cost, every military operation cost lives and lot of economic pressure. So ಅದನ್ನೆಲ್ಲ ನಾವು ಬ್ಯಾಲೆನ್ಸ್ ಮಾಡಿಕೊಂಡು we behave like a very matured nation. That is what is brought out in this book. Please read.
Sir, ಎಲ್ಲೆಲ್ಲಿ ಸಿಗುತ್ತೆ ನಿಮ್ಮ ಬುಕ್ಸ್ಗಳು?
ಹಾ, ಇದು ಬೆಂಗಳೂರಿನ ಅಯೋಧ್ಯ ಪಬ್ಲಿಕೇಶನ್ಸ್ನವರು ಪಬ್ಲಿಷ್ ಮಾಡಿರೋ ಒಂದು ಬುಕ್ಕು. ಬಹುತೇಕ ಎಲ್ಲ ಬೆಂಗಳೂರಿನ
ಬುಕ್ ಸ್ಟೋರ್ಸ್.
ಬುಕ್ ಸ್ಟಾಲ್ಗಳಲ್ಲಿ ಸಿಗುತ್ತೆ. ಕ್ರಾಸ್ವರ್ಡ್ಸ್ ಮತ್ತೆ ಒಂದು ಫೌಜಿ ಡೇಸ್ ಅಂತ ಇನ್ನೊಂದು ಹೊಸ ಇದು ಶುರುವಾಗಿದೆ. I am trying to circulate the book through them. ಇದು ಬೆಂಗಳೂರಿನಲ್ಲೇ ಅಲ್ಲದೆ ಕೊಯಂಬತ್ತೂರಿನಲ್ಲೂ ರಿಲೀಸ್ ಆಗಿದೆ. ಮುಂದಿನ ದಿನಗಳಲ್ಲಿ ಇದು ಇನ್ನೂ ಒಂದಿಷ್ಟು ಹೆಚ್ಚಿನ ಭಾಷೆಗಳಲ್ಲಿ ಭಾಷಾಂತರ ಆಗಲಿದೆ. ನೀವು ನಿಮಗೆ ಈ ಬುಕ್ ಏನು ಜಾಸ್ತಿ ಎಕ್ಸ್ಪೆನ್ಸಿವ್ ಏನಿಲ್ಲ, two hundred rupees, but it it you will be really ತುಂಬ ನಿಮಗೆ ಅಥೆಂಟಿಕ್ ಇನ್ಫಾರ್ಮೇಶನ್ ಈ ಪುಸ್ತಕದಿಂದ ನಿಮಗೆ ಸಿಗುತ್ತೆ. ದಯವಿಟ್ಟು ಓದಿ. ಧನ್ಯವಾದಗಳು.